ಏನೋ ನಿಮ್ಮ ಅಪ್ಪನ ಗಾಳಿ ನಿನಗೂ ಬೀಸ್ತಾ? ಯಾಕೋ ಏನೇನೋ ಮಾತಾಡ್ತಿದ್ಯಾ?
ಅದು ಹಾಗಲ್ಲಮ್ಮ, ಅಪ್ಪನಿಗೆ ಅವರಿಲ್ಲಿರೋದು ಇಷ್ಟ ಆಗ್ತಿಲ್ಲ.
ಓ, ಅಪ್ಪಂಗೆ ಇಷ್ಟ ಆಗ್ತಿಲ್ಲ ಅಂತ ನಾನ್ ನನ್ನ ತಂಗಿನ ಇಲ್ಲಿಂದ ಹೋಗು ಅಂತ ಹೇಳಕ್ಕಾಗತ್ತಾ? ಸರಿ, ನಾಳೆ ನಿಮ್ಮ ಅಪ್ಪನ ತಂಗಿ ಇಲ್ಲಿಗೆ ಬರ್ತಾಳೆ ಅಂತ ಇಟ್ಕೋ. ನನಗಿಷ್ಟ ಆಗ್ತಿಲ್ಲ, ನಿಮ್ ತಂಗಿನ ವಾಪಸ್ ಕಳಿಸಿ ಅಂತ ನಾನು ಹೇಳ್ತೀನಿ. ಅವಾಗ ನಿಮ್ಮ ಅಪ್ಪ ಕಳಿಸ್ತಾರಾ?
ಅಲ್ಲಮ್ಮ, ಅದು
ಏನಲ್ಲಮ್ಮ, ನೋಡು, ಮತ್ತೆ ಈ ವಿಚಾರನ ನನ್ನ ಹತ್ರ ಮಾತಾಡ್ಬೇಡ.
ಅಮ್ಮ.
ಏನಾಯ್ತ್ರಿ? ಯಾಕತ್ತೆ ಕೋಪ ಮಾಡ್ಕೊಂಡು ಹೋದ್ರು? ಅಣ್ಣ, ಇಲ್ಲಿ ಏನ್ ನಡೀತಿದೆ? ನನ್ಗೇನು ಅರ್ಥ ಆಗ್ತಿಲ್ಲ.
ಏನೂ ಇಲ್ಲ ಅಂಜಲಿ. ಮತ್ತೆ ನೀನು ಹೇಗಿದ್ಯಾ? ಬಾಬಾ ಹೇಗಿದ್ದಾರೆ?
ನಾನು ಚೆನ್ನಾಗಿದ್ದೀನಿ, ನಿಮ್ ಭಾವನೂ ಚೆನ್ನಾಗಿದ್ದಾರೆ.
ಮುಗೀತಾ ಅತ್ತಿಗೆ ನಾದಿನಿ ಶಾಪಿಂಗು?
ಹಾ, ಮುಗೀತು.
ಪ್ರಾರ್ಥನಾ, ನೀನೇನು ತಗೊಂಡೆ ಇವತ್ತು?
ಹೆಸ್ರಿಗೆ ಮಾತ್ರ ನಂದು, ಆದ್ರೆ ಉಪಯೋಗಿಸೋದೆಲ್ಲ ಅಂಜಲಿನೇ ಅಲ್ವಾ? ಹಾಗಾಗಿ ಅವಳನ್ನೇ ಕೇಳಿ.
ಅಂಜಲಿ, ಇವತ್ತು ಎಲ್ರಿಗೂ ಏನಾಗಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನಾನು ಆಫೀಸಿಂದ ಬಂದ ತಕ್ಷಣ ಅಪ್ಪ ಒಂಥರ ಮಾತಾಡಿದ್ರು, ಈಗ ನೋಡಿದ್ರೆ ಅಮ್ಮ ಒಂಥರ ಮಾತಾಡಿದ್ರು, ಈಗ ಪ್ರಾರ್ಥನಾ ಏನಪ್ಪ.
ಅತ್ತಿಗೆ ಯಾಕೆ ಆ ರೀತಿ ಮಾತಾಡಿದ್ರು? ಹೆಸ್ರಿಗೆ ಮಾತ್ರ ನಂದು, ಆದ್ರೆ ಉಪಯೋಗಿಸೋದೆಲ್ಲ ಅಂಜಲಿನೇ ಅಂತ. ಅವ್ರು ಯಾವತ್ತೂ ಈ ರೀತಿ ನಡ್ಕೊಂಡವ್ರಲ್ಲ, ಏನಾಗಿರ್ಬೋದು? ಅಂಜಲಿ, ಏನ್ ಯೋಚನೆ ಮಾಡ್ತಿದ್ಯಮ್ಮ? ಏನಿಲ್ಲ ಚಿಕ್ಕಮ್ಮ. ಏನೂ ಇಲ್ಲ ಅಂತ ಹೇಳೋದ್ರಲ್ಲೇ ಏನೋ ಇದೆ ಅಂತ ಗೊತ್ತಾಗ್ತಿದೆ. ನನ್ನ ಹತ್ರ ಹೇಳಲ್ವಾ? ನಿಮ್ಮ ಹತ್ರ ಹೇಳೋಕೇನ್ ಚಿಕ್ಕಮ್ಮ, ಈಗ ಅಣ್ಣ ಅತ್ತಿಗೆನ ನೀನೇನ್ ತಗೊಂಡೆ ಶಾಪಿಂಗ್ ಹೋಗಿದ್ಯಲ್ಲ ಅಂತ ಕೇಳ್ದ. ಅದಕ್ಕೆ ಅತ್ತಿಗೆ ಹೆಸ್ರಿಗೆ ಮಾತ್ರ ನಂದು, ಆದ್ರೆ ಯೂಸ್ ಮಾಡೋದೆಲ್ಲ ಅಂಜಲಿನೇ ಅಲ್ವಾ, ಅವಳನ್ನೇ ಕೇಳಿ ಅಂತ ಹೇಳ್ಬಿಟ್ಟು ಹೊಟ್ಟೋದ್ರು. ಅತ್ತಿಗೆ ಯಾಕೆ ಆ ರೀತಿ ಹೇಳಿದ್ರು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಅಲ್ಲ ಕಣೆ ಅಂಜಲಿ, ನೀನೇನ್ ಚಿಕ್ಕ ಹುಡುಗಿನ? ನಿನಗೂ ಮದುವೆ ಆಗಿದೆ, ನೀನು ಒಂದ್ ಮನೆ ಬೆಳಗ್ತಿದ್ಯಾ, ಅಂಥದ್ರಲ್ಲಿ ಇಂಥ ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ನಿನಗೆ ಅರ್ಥ ಮಾಡ್ಕೊಳಕ್ಕಾಗಲ್ವಾ? ಅಂದ್ರೆ ನೀವ್ ಏನ್ ಹೇಳ್ತಿದ್ದೀರಾ ಚಿಕ್ಕಮ್ಮ? ಏನ್ ಗೊತ್ತೇನೆ, ಇಷ್ಟೊತ್ತು ಪ್ರಾರ್ಥನಾ ಪ್ರಜ್ವಲ್ ಹತ್ರ ಏನೇನೋ ಮಾತಾಡ್ತಿದ್ಲು. ನಾನು ನೀರ್ ಕುಡಿಯೋಣ ಅಂತ ಅಡಿಗೆ ಮನೆಗೆ ಹೋಗ್ತಿದ್ನಾ, ಅವಾಗ ಕೇಳಿಸ್ಕೊಂಡೆ. ಅದೇ ನೀನ್ ಇವತ್ತು ಮೇಕಪ್ ಸೆಟ್ ತಂದಿದ್ಯಲ್ಲ, ಅದನ್ನ ನೀನು ಮನೆಗೆ ತಗೊಂಡೋಗ್ತೀನಿ ಅಂತ ಹೇಳಿದ್ಯಲ್ಲ, ಅದಕ್ಕೆ ಅವಳಿಗೆ ಬೇಜಾರಾಗಿದೆ. ಅದಕ್ಕೆ ಅವಳು ಪ್ರಜ್ವಲ್ ಹತ್ರ ಹೇಳ್ತಾ ಇದ್ಲು ದೊಡ್ಡದಾಗಿ, ಅದಕ್ಕೆ ಅದು ಶಾಪಿಂಗ್ ಮಾಡ್ಕೊಂಡು ಬರೋಣ, ಇದು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ನನ್ನ ಹೆಸರು ಹೇಳಿ ಕರ್ಕೊಂಡು ಹೋಗ್ತಾಳೆ. ಆದ್ರೆ ಶಾಪಿಂಗ್ ಮುಗಿಸ್ಕೊಂಡು ಬಂದ್ಮೇಲೆ ಆ ಎಲ್ಲಾ ವಸ್ತುಗಳನ್ನು ಇವಳೇ ತಗೊಂಡು ಹೋಗ್ತಾಳೆ ಅಂತ. ಅದಕ್ಕೆ ಪ್ರಾರ್ಥನಾ ಆ ರೀತಿ ಹೇಳಿರೋದು. ಈಗಲಾದ್ರೂ ಅರ್ಥ ಮಾಡ್ಕೊ.
ಹೌದಾ ಚಿಕ್ಕಮ್ಮ? ನಾನು ಇಲ್ಲಿಗೆ ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ. ನಿಮ್ಮಮ್ಮನೂ ಅಷ್ಟೇ, ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ನೀನ್ ನೋಡಿದ್ರೆ ಮೂರು ಹೊತ್ತು ಹಿಂದೆ ಮುಂದೆ ಅತ್ತಿಗೆ ಅತ್ತಿಗೆ ಅಂತ ಸುತ್ತದ್ಯಪ್ಪ. ಆದ್ರೆ ಅವಳು ಮಾತ್ರ ನಿಮ್ಮಿಬ್ರನ್ನು ಎಲ್ಲಿಟ್ಟಿರ್ಬೇಕೋ ಅಲ್ಲಿಟ್ಟಿದ್ದಾಳೆ. ಅಯ್ಯೋ, ನನಗೆ ಯಾಕೆ ಇನ್ನೊಬ್ರ ಮನೆ ವಿಷಯ? ಏನೋ ನೀನೇನೋ ಯೋಚನೆ ಮಾಡ್ತಿದ್ಯಲ್ಲ, ಅದಕ್ಕೆ ಹೇಳಬೇಕು ಅನ್ನಿಸ್ತು, ಹೇಳ್ದೆ ಅಷ್ಟೆ. ಇಲ್ಲದೆ ಇರೋ ವಿಷಯಗಳನ್ನೆಲ್ಲ ಅಂಜಲಿ ಹತ್ರ ಹೇಳಿ ಶಾರದಾ ಅಲ್ಲಿಂದ ಹೊರಡ್ತಾಳೆ. ಇವಳು ಏನೋ ಭಾರಿ ಯೋಚನೆ ಮಾಡ್ತಾ ಇದ್ದಾಳೆ. ಮಾಡ್ಲಿ ಮಾಡ್ಲಿ, ಈಗ ಅತ್ತಿಗೆ ನಾದ್ನಿ ಯೋಚನೆ ಮಾಡೋಕ್ ಶುರು ಮಾಡಿದ್ದಾರೆ. ಇವಳ ತಲೆಲೂ ಏನೋ ಓಡ್ತಾ ಇರುತ್ತೆ. ಈಗ ಸದ್ಯಕ್ಕೆ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಸುಮತಿ, ನಾನು ಇವಾಗಲೇ ಊರಿಗೆ ಹೊರಡ್ಬೇಕು. ಇವಳೇನಾದ್ರೂ ನಾನು ಪ್ರಜ್ವಲ್ ಮಾತಾಡ್ತಿರೋದನ್ನ ಕೇಳಿಸ್ಕೊಂಬಿಟ್ಲಾ ಹೇಗೆ? ಇದ್ದಕ್ಕಿದ್ದಂಗೆ ಬಂದು ಊರಿಗೆ ಹೊರಡ್ಬೇಕು ಅಂತ ಹೇಳ್ತಾ ಇದ್ದಾಳಲ್ಲ. ಯಾಕೆ ಶಾರದಾ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ಬೇಕು ಅಂತ ಹೇಳ್ತಿದ್ಯಾ? ಏನಾಯ್ತು? ಅದು ನಮ್ಮನೆ ಪಕ್ಕದ ಮನೆಯವ್ರು ಫೋನ್ ಮಾಡಿದ್ರು, ನಾಳಿದ್ದಿಂದ 3 ದಿನ ನೀರು ಬಿಡಲ್ವಂತೆ. ನಾನು ಇಲ್ಲಿಂದ ನಾಳಿದ್ದು ಹೊರಡೋಣ ಅಂತ ಅನ್ಕೊಂಡಿದ್ದೆ. ನೀರು ಬಿಡಲ್ಲ ಅಂದ್ರೆ ಕಷ್ಟ ಆಗುತ್ತೆ, ಅದಕ್ಕೆ ಇವತ್ತೇ ಹೋದ್ರೆ ನಾಳೆ ನೀರು ಹಿಡ್ಕೋಬೋದು ಅಂತ ಅಷ್ಟೇ. ಹೌದಾ ಶಾರದಾ, ಏನಾದರೂ ಬೇಜಾರಾಯ್ತಾನೆ? ನನ್ನ ಹತ್ರ ಹೇಳು. ಅಯ್ಯೋ, ಆ ಥರ ಏನಿಲ್ಲ ಸುಮತಿ, ನನಗೆ ಯಾಕೆ ಬೇಜಾರು ಹೇಳು? ಕೇಳಿದ್ದನ್ನೆಲ್ಲ ಕೊಡ್ಸಿದ್ದೀರಾ, ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಅಲ್ಲ, ಇದ್ದಕ್ಕಿದ್ದಂಗೆ ಹೊರಡ್ತೀನಿ ಅಂತ ಹೇಳಿದ್ಯಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಅದೇ ಹೇಳಿದ್ನಲ್ಲ, ನಮ್ಮನೆ ಪಕ್ಕದ ಮನೆಯವ್ರು ಫೋನ್ ಮಾಡಿದ್ರು, ಇನ್ನು 3 ದಿನ ನೀರು ಬರಲ್ಲ ಅಂತ ಹೇಳಿದ್ರು ಅಂತ. ಹಾಗಾಗಿ ನಾನು ಹೊರಡಲೇಬೇಕು. ಸುಮತಿ, ನನ್ನ ವಿಷಯ ಹೇಳಬೇಕಿತ್ತು ನಿಂಗೆ. ಹೇಳು ಶಾರದಾ, ಏನು ವಿಷಯ? ನಾನು ಆಗಲೇ ಅಡುಗೆ ಮನೆಗೆ ನೀರು ಕುಡಿಯೋಣ ಅಂತ ಹೋಗ್ತಿದ್ನಾ, ಪ್ರಜ್ವಲ್ ಪ್ರಾರ್ಥನಾ ಇಬ್ರು ಮಾತಾಡ್ತಿದ್ರು. ನಾನೇನು ಕೇಳಿಸ್ಕೊಳಕ್ ಹೋಗ್ಲಿಲ್ಲ, ಅದಾಗೆ ಕಿವಿಗೆ ಬಿತ್ತು. ಏನಂದ್ರೆ ಪ್ರಾರ್ಥನಾ ಹೇಳ್ತಾ ಇದ್ಲು, ಸುಮ್ಮನೆ ಶಾಪಿಂಗ್ ಅಂದ್ಬಿಟ್ಟು ಜೊತೆಲಿ ಕರ್ಕೊಂಡು ಹೋಗ್ತಾಳೆ ಅಂಜಲಿ, ಆದ್ರೆ ಅಲ್ಲಿಂದ ತಗೊಂಡ್ ಬಂದಿರೋ ವಸ್ತು ಎಲ್ಲ ತಾನೇ ತಗೊಂಡು ಹೋಗ್ತಾಳೆ. ನಾಮಕ ವಸ್ತೆಗೆ ಮಾತ್ರ ಅತ್ತಿಗೆ ಬನ್ನಿ ಶಾಪಿಂಗ್ ಹೋಗೋಣ, ನಾವಿಬ್ರು ತುಂಬಾ ಚೆನ್ನಾಗಿರೋಣ, ಹಾಗೆ ಹೀಗೆ ಅಂತಾಳೆ ಅಂತ. ಹೌದಾ? ಪ್ರಾರ್ಥನಾ ನಿಜವಾಗ್ಲೂ ಆ ರೀತಿ ಎಲ್ಲ ಮಾತಾಡ್ತಿದ್ಲಾ? ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಂಜಲಿನೇ ಕರ್ದು ಕೇಳು, ಗೊತ್ತಾಗುತ್ತೆ. ಅಂಜಲಿ ಎದುರುಗಡೆನೆ ಪ್ರಾರ್ಥನಾ ಒಂಥರ ಮಾತಾಡ್ಬಿಟ್ಟು ಹೋದ್ಲು ಗೊತ್ತಾ? ನಾನು ಆಮೇಲೆ ಕೇಳ್ತೀನಿ ಬಿಡು. ಇವಾಗೇನೋ ನೀನು ಊರಿಗೆ ಹೊರಡ್ಬೇಕು ಅಂದ್ಯಲ್ಲ, ಎಲ್ಲ ರೆಡಿ ಮಾಡ್ಕೋ, ಹೊರಡುವಂತೆ. ನಂದೇನಿಲ್ಲ ಸುಮತಿ, ಎಲ್ಲ ರೆಡಿಯಾಗಿದೆ. ಹೌದಾ, ಸರಿ. ಪ್ರಜ್ವಲ್ ಹೇಳ್ತೀನಿ ಇರು, ಹೋಗಿ ಬಸ್ ಹತ್ತಿಸ್ಬಿಟ್ಟು ಬಾ ಅಂತ. ಸುಮತಿ, ಗೃಹ ಪ್ರವೇಶಕ್ಕೆ ಬಂದವ್ರಿಗೆಲ್ಲ ಏನ್ ಗಿಫ್ಟ್ ಕೊಟ್ಟೆ?
ತುಂಬಾ ಹತ್ರದ ಸಂಬಂಧದವ್ರಿಗೆಲ್ಲ ಸೀರೆ ಕೊಟ್ಟೆ, ಸ್ವಲ್ಪ ದೂರದ ಸಂಬಂಧದವ್ರಿಗೆ ಸ್ಟೀಲ್ ಬಾಕ್ಸ್ ತಗೊಂಡ್ ಬಂದಿದ್ದ ಪ್ರಜ್ವಲ್, ಅದನ್ನ ಕೊಟ್ಟೆ. ಯಾಕೆ ಶಾರದಾ? ಅಲ್ಲ, ನಾನು ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಅದಕ್ಕೆ ಅಂತ ಇವಾಗ ಬಂದಿದ್ದೀನಿ. ನೀನು ನನಗೇನು ಕೊಡ್ಲೇ ಇಲ್ವಲ್ಲ, ಅದಕ್ಕೆ ಕೇಳಿದೆ. ನೀನು ನಿನ್ನೆ ಸೀರೆಗಳು ತಗೊಂಡಿಯಲ್ಲ, ಅದಕ್ಕೆ ಸುಮ್ಮನಾದೆ. ಓಹೋ, ಅದನ್ನ ಇದಕ್ಕೆ ಸೇರಿಸ್ಬಿಟ್ಯಾ? ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಗೃಹ ಪ್ರವೇಶಕ್ಕೆ ಬಂದಿದ್ದಿದ್ರೆ ನನಗೂ ಒಂದು ಸೀರೆ ಕೊಡ್ತಿದ್ದೆ ತಾನೇ? ಅಯ್ಯೋ ಮಾರಾಯ್ತಿ, ನಿನಗೆ ಅಂತ ಒಂದು ಸೀರೆ ತೆಗ್ದಿಟ್ಟಾಗಿದೆ. ಇರು ಒಂದು ನಿಮಿಷ. ಪ್ರಾರ್ಥನಾ, ಏನತ್ತೆ? ನಾವು ಶಾರದಂಗಿ ಅಂತ ಸೀರೆ ತಗೊಂಡ್ ಬಂದಿದ್ವಲ್ಲ, ಅದನ್ನ ತಗೊಂಡ್ ಬಾ. ಹಾ, ತಂದೆ. ಎಷ್ಟು ಚೆನ್ನಾಗಿದೆ ಸೀರೆ! ಆಹಾ, ಇಷ್ಟು ಚೆನ್ನಾಗಿರೋ ಸೀರೆ ಇಟ್ಕೊಂಡು ನನಗೆ ಕೊಡದೇ ಇದೆಯಲ್ಲ ಸುಮತಿ ನೀನು. ಚಿಕ್ಕಮ್ಮ, ಇದನ್ನ ನಿಮಗೆ ಅಂತಾನೆ ತಂದಿದ್ದು, ಕೊಡದೇ ಇರ್ತೀವಾ? ಸರಿ ಸರಿ, ಕೊಡಿಲಿ. ವಾವ್, ತುಂಬಾ ಚೆನ್ನಾಗಿದೆ ಇದು. ಇದನ್ನು ಈಗಲೇ ಹೋಗಿ ಬ್ಯಾಗಿಗೆ ಹಾಕೊಂಡ್ಬಿಡ್ತೀನಿ. ಒಂದ್ ಸ್ವಲ್ಪನಾದ್ರೂ ನಾಚಿಕೆ ಬೇಡವಾ? ನಿನ್ನೆ ಎಲ್ಲ ಅಷ್ಟೊಂದು ಸೀರೆ ತಗೊಂಡು ಹೋಗಿದ್ದಾರೆ, ಮತ್ತೆ ಇದನ್ನು ತಗೊಂಡು ಹೋಗ್ತಾರಂತೆ. ಪ್ರಾರ್ಥನಾ, ಹೋಗಿ ಪ್ರಜ್ವಲ್ನ ಕರಿ, ಅಮ್ಮ ಕೂಗ್ತಾ ಇದ್ದಾರೆ ಅಂತ ಹೇಳು. ಸರಿ.
ಏನಮ್ಮ?
ಪ್ರಜ್ವಲ್, ನಿಮ್ ಚಿಕ್ಕಮ್ಮ ಈಗ್ಲಿಂದ ಈಗಲೇ ಊರಿಗೆ ಹೊರಡ್ಬೇಕಂತೆ. ಅವಳನ್ನ ಹೋಗಿ ಬಸ್ ಹತ್ತಿಸ್ಬಿಟ್ ಬಾ.
ಏನು, ಚಿಕ್ಕಮ್ಮ ಊರಿಗೆ ಹೋಗ್ತಿದಾರ? ಯಾಕಮ್ಮ? ನಾನು ನಿನ್ನ ಹತ್ರ ಆ ವಿಚಾರ ಮಾತಾಡಿದೆ ಅಂತ ಏನಾದರೂ?
ನೋಡು, ಹೇಳ್ದಷ್ಟು ಮಾಡು, ಹೋಗಿ ಅವಳನ್ನ ಬಸ್ ಹತ್ತಿಸ್ಬಿಟ್ ಬಾ.
ಸರಿ. ಶಪ್ಪ, ಏನು ಬಿಸಿಲು ಅಂತೀಯ ಸುಮತಿ.
ರೀ, ನಿಮ್ಗೊಂದು ಸಂತೋಷದ ವಿಚಾರ.
ಸಂತೋಷದ ವಿಚಾರನ? ಏನೇ ಅದು?
ನನ್ನ ತಂಗಿ ಶಾರದಾ ಇವಾಗ ಊರಿಗೆ ಹೊರಟಿದ್ದಾಳೆ.
ಹೌದಾ, ಸಂತೋಷದ ವಿಚಾರನೇ.
ಸಾಕು ಸಾಕು, ಖುಷಿ ಪಟ್ಟಿದ್ದು. ಭಾವ, ನಾನು ಊರಿಗೆ ಹೋಗಿ ಬರ್ತೀನಿ.
ಮತ್ತೆ ಬರ್ತಾಳಂತೆ. ಸರಿ ಅಪ್ಪ, ನಾನು ಚಿಕ್ಕಮ್ಮನ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ.
ಸುಮತಿ, ನಾನಿನ್ ಬರ್ತೀನಿ. ಹಾ, ಹುಷಾರು ಕಣೆ. ಮನೆಗೆ ಹೋದ ತಕ್ಷಣ ಫೋನ್ ಮಾಡು. ಹಾ ಸರಿ. ಅಂಜಲಿ, ಪ್ರಾರ್ಥನಾ, ನಾನಿನ್ ಬರ್ತೀನಿ. ಸರಿ ಚಿಕ್ಕಮ್ಮ.
ಪ್ರಾರ್ಥನಾ, ಒಂದ್ ಲೋಟ ತಣ್ಣಗಿರೋ ಮಜ್ಜಿಗೆ ಕೊಡಮ್ಮ.
ಮಜ್ಜಿಗೆನಾ? ಯಾಕೆ, ನನ್ನ ತಂಗಿ ಹೋದ್ಲಲ್ಲ ಅದಕ್ಕ?
ಅದಕ್ಕಲ್ಲ ಕಣೆ, ಇಷ್ಟೊತ್ತು ತನಕ ಬಿಸಿಲಲ್ಲೆಲ್ಲ ಸುತ್ತಾಡ್ಕೊಂಡು ಬಂದಲ್ಲ, ಅದಕ್ಕೆ ಕೇಳಿದ್ದು. ಸರಿ ಸರಿ, ನಿನಗೆ ಸ್ವಲ್ಪ ಕೋಪ ಕಮ್ಮಿ ಆಗಲಿ, ಆಮೇಲೆ ಬಂದು ಮಾತಾಡ್ತೀನಿ.
ಏನಮ್ಮ ನಿಂದು ಅಪ್ಪಂದು ಸೀಕ್ರೆಟು? ಇಷ್ಟು ವರ್ಷ ಆದರೂ ಇಬ್ರು ಸೀಕ್ರೆಟ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೀರಾ ಬಿಡು. ಅಯ್ಯ, ಸೀಕ್ರೆಟು ಇಲ್ಲ ಚಾಕ್ಲೇಟು ಇಲ್ಲ, ನೀನೊಂದು ಸುಮ್ಮನೆ ಇರು. ಅಂಜಲಿ ಬಾ ಇಲ್ಲಿ, ಇಲ್ಲಿ ಕುತ್ಕೋ ಬಾ. ಪ್ರಾರ್ಥನಾ ಏನಾದ್ರೂ ಒಂಥರ ಮಾತಾಡದ್ಲ ಪ್ರಜ್ವಲ್ ಎದುರುಗಡೆ? ಏನೋ ಶಾರದಾ ಹೇಳ್ತಾ ಇದ್ಲು. ಹೌದಮ್ಮ, ಅಣ್ಣ ಅದಕ್ಕೆ ನಾದ್ನಿ ಶಾಪಿಂಗ್ ಮುಗೀತಾ ಅಂತ ಕೇಳ್ದ. ಅದಕ್ಕೆ ಅದಕ್ಕೆ ಶಾಪಿಂಗ್ ಹೋಗೋದು ನನ್ನ ಹೆಸರಲ್ಲಿ, ಆದರೆ ಅಲ್ಲಿಂದ ತರೋ ವಸ್ತುಗಳೆಲ್ಲ ಉಪಯೋಗಿಸೋದು ನಿಮ್ಮ ತಂಗಿನೇ ತಾನೇ, ಅವಳನ್ನೇ ಕೇಳ್ಕೊಳ್ಳಿ ಅಂತ ಹೇಳಿ ಒಳಗಡೆ ಹೊಟ್ಟೋದ್ರು. ಯಾವತ್ತೂ ಅದಕ್ಕೆ ಆ ರೀತಿ ಮಾತಾಡಿರ್ಲಿಲ್ಲ, ಯಾಕೆ ಅಂತ ನನಗೂ ಗೊತ್ತಾಗ್ತಿಲ್ಲ. ಅದಾದ್ಮೇಲಿಂದ ಅದಕ್ಕೆ ನನ್ನ ಸರಿಯಾಗಿ ಮಾತಾಡಿಸ್ತಿಲ್ಲ. ಓ, ಹಾಗಾದ್ರೆ ಶಾರದಾ ಹೇಳಿದ್ದು ನಿಜ? ಮಾತಾಡಿಸ್ತಾ ಇದ್ರೆ ಬೇಡ, ನಿನ್ ಪಾಡಿಗೆ ನೀನಿರು. ಅದು ಹೇಗಮ್ಮ ಇರಕ್ಕಾಗುತ್ತೆ? ಒಂದೇ ಮನೇಲಿ ಮಾತಾಡದೆ ಇರಕ್ಕಾಗುತ್ತಾ? ಅದು ಸರಿನೂ ಹೋಗಲ್ಲ. ಅದು ಅಲ್ಲದೆ ನಾನು ತವ್ರ ಮನೆಗೆ ಬರ್ಬೇಕಾದ್ರೆಲ್ಲ ಫಸ್ಟು ಅತ್ತಿಗೆಗೆ ಕಾಲ್ ಮಾಡಿ ಅದಕ್ಕೆ ನಾನು ಬರ್ತಾ ಇದ್ದೀನಿ ಅಂತ ಎಷ್ಟು ಖುಷಿಯಿಂದ ಹೇಳ್ತಿದ್ದೆ. ಅವರು ಎಷ್ಟು ಖುಷಿ ಪಡೋರು. ಆದರೆ ಈಗ ಯಾಕೆ ಹೀಗೆ ಆಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅದಕ್ಕೇನು ಮಾತಾಡಿಸ್ಲಿಲ್ಲ ಅಂದ್ರೆ ಅಣ್ಣಂಗೆ ಬೇಜಾರಾಗಲ್ವಾ? ಪ್ರಾರ್ಥನಾ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ? ನನಗೆ ಒಂದು ಅರ್ಥ ಆಗ್ತಿಲ್ಲ. ನೀನು ಯಾವಾಗ ಫೋನ್ ಮಾಡಿದ್ರು ಅತ್ತೆ ಅಂಜಲಿ ಬರ್ತಾಳಂತೆ, ಅವಳಿಗೆ ಅದಿಷ್ಟ ಇದಿಷ್ಟ ಅಂತ ಹೇಳಿ ಎಲ್ಲ ಅವಳೇ ಅಡಿಗೆ ಮನೆಗೆ ಹೋಗಿ ಮಾಡಕ್ ಶುರು ಹಚ್ಕೊಂಡ್ಬಿಡೋಳು. ಈಗ ಒಂದು ಮೇಕಪ್ ಸೆಟ್ಟಿಗೆ ಯಾಕೆ ಈ ರೀತಿ ಮಾತಾಡಿದ್ಲು ಅಂತ ನನಗೆ ಅರ್ಥ ಆಗ್ತಿಲ್ವಲ್ಲ. ಅಯ್ಯೋ ಹೋಗ್ಲಿ ಬಿಡು, ಇದನ್ನೇ ದೊಡ್ಡ ವಿಚಾರ ಮಾಡೋದು ಬೇಡ. ಸಾಯಂಕಾಲ ಪ್ರಾರ್ಥನಾ ಹಾಲು ಕಾಯಿಸ್ತಾ ಇರ್ತಾಳೆ. ಪ್ರಾರ್ಥನಾ, ಏನ್ ಮಾಡ್ತಿದ್ಯಮ್ಮ? ಹಾಲು ಕಾಯಿಸ್ತಾ ಇದ್ದೀನಿ ಅತ್ತೆ. ಅದ್ ಸರಿ, ಅಂಜಲಿ ಎಲ್ಲಿ? ನನಗೇನು ಗೊತ್ತು ಅತ್ತೆ? ಅಲ್ಲ, ಎಲ್ಲೇ ಹೋಗ್ಬೇಕಾದ್ರೂ ನೀವಿಬ್ರ ಜೊತೆನೇ ತಾನೇ ಹೋಗ್ತಿದ್ದಿದ್ದು, ಅದಕ್ಕೆ ಕೇಳ್ದೆ ನಿಮ್ಗೇನಾದ್ರೂ ಹೇಳ್ಬಿಟ್ಟು ಹೋದ್ಲಾ ಅಂತ. ನನಗೇನು ಹೇಳಿಲ್ಲ ಅತ್ತೆ ಅವಳು. ಅದನ್ನ ಮುಖ ನೋಡ್ಕೊಂಡೆ ಹೇಳಮ್ಮ, ಆ ಕಡೆ ಯಾಕೆ ತಿರ್ಕೊಂಡು ಹೇಳ್ತಿದ್ಯಾ? ನಾನಿಲ್ಲಿ ಹಾಲು ಕಾಯಿಸ್ತಾ ಇದ್ದೀನಲ್ಲ ಅತ್ತೆ, ಮತ್ತೆ ಹಾಲೆಲ್ಲ ಉಕ್ಕಿ ಚೆಲ್ಲಿ ಹೋದ್ರೆ ಅದಕ್ಕೆ ಈ ಕಡೆ ತಿರ್ಕೊಂಡೆ ಹೇಳ್ದೆ ಅಷ್ಟೇ. ಹೌದು, ಪ್ರಾರ್ಥನೆಗೆ ಅಂಜಲಿ ಕಂಡ್ರೆ ಆಗ್ತಾ ಇಲ್ಲ. ಬಂದ್ಬಿಟ್ರು ಇಲ್ಲಿ. ಪ್ರಾರ್ಥನಾ, ಅಂಜಲಿ ಎಲ್ಲಮ್ಮ ಅಂತ ಕೇಳಕ್ಕೆ. ಅವಳೇನ್ ಪುಟ್ಟ ಹುಡುಗಿನ, ಇಲ್ಲೇ ಎಲ್ಲ ಫ್ರೆಂಡ್ಸ್ ಮನೆಗೆ ಹೋಗಿರ್ತಾಳೆ, ಸ್ವಲ್ಪ ಹೊತ್ತಾದ್ಮೇಲೆ ಬರ್ತಾಳೆ. ಅಂಜಲಿ ಎಲ್ಲಿ ಹೋಗಿದ್ಯಮ್ಮ? ಎಲ್ಲೂ ಇಲ್ಲಮ್ಮ, ಮನೆ ಮುಂದೆ ಗೇಟ್ ಹತ್ರ ನಿಂತಿದ್ನಾ, ಯಾಕೋ ಬೇಜಾರಾಯ್ತು ಅಂತ. ನನ್ನ ಫ್ರೆಂಡ್ ಚಂದ್ರಿಕಾ ಗೊತ್ತಲ್ವಾ ನಿಂಗೆ, ಬಾರೆ ಅಷ್ಟು ದೂರ ಇಬ್ರು ತುಂಬ ದಿನ ಆಯ್ತು ಮಾತಾಡಿ ಅಂದ್ಲು. ಹಾಗೆ ಸುಮ್ಮನೆ ಒಂದು ವಾಕಿಂಗ್ ಥರ ಹೋಗಿ ಬಂದೆ. ಚಪ್ಪಲಿನೂ ಹಾಕೊಂಡಿಲ್ಲ ನೋಡು, ಹಾಗೆ ಹೋಗಿದ್ದೀನಿ. ನಾನು ಅನ್ಕೊಂಡೆ ನಿನಗೋ ಅತ್ತಿಗೆಗೋ ಹೇಳ್ಬಿಟ್ಟು ಹೋಗೋಣ ಅಂತ, ಅವಳು ಸಡನ್ನಾಗಿ ಕೂಗಿದ್ಲಲ್ಲ, ಹಾಗಾಗಿ ಹೊರಟ್ಬಿಟ್ಟೆ. ನೀನು ನನ್ನನ್ನು ಹುಡ್ಕೊಂಡು ಬಂದ್ಯಾ?
ಹಾ ಹೌದು, ಇದೆಲ್ಲಿ ಹೋದ್ಲಪ್ಪ ಅಂತ ಅನ್ಕೊಂಡೆ. ನಿಮ್ಮ ಅದ್ಕೇನು ಕೇಳ್ದೆ, ನನಗೇನು ಗೊತ್ತು ಅತ್ತೆ ಅಂತ ಒಂಥರ ಒರಟಾಗಿ ಮಾತಾಡ್ಬಿಟ್ಲು. ನನಗೆ ಅನ್ನಿಸ್ತಾ ಇದೆ ಯಾಕೋ ಅವಳಿಗೆ ನಿನ್ನ ಮೇಲೆ ತುಂಬ ಅಸಮಾಧಾನ ಇದೆ ಅಂತ. ನೀನಾಗೆ ಜಾಸ್ತಿ ಅವಳನ್ನು ಮಾತಾಡ್ಸಕ್ ಹೋಗ್ಬೇಡ. ಸರಿ ಅಮ್ಮ, ಸರಿ ನಡಿ ಮನೆಗೆ ಹೋಗೋಣ.
ಅಂಜಲಿ, ಅಂಜಲಿ.
ಏನಣ್ಣ?
ಅಂಜಲಿ, ನಾನು ಪ್ರಾರ್ಥನಾ ಇಬ್ರು ಮೂವಿಗೆ ಹೋಗಿ ತುಂಬ ದಿನಗಳೇ ಆಗೋಯ್ತು. ಹೇಗೂ ನೀನು ಬಂದಿದ್ಯಲ್ಲ, ನಮ್ಮ ಮೂರು ಜನಕ್ಕೂ ಟಿಕೆಟ್ ಬುಕ್ ಮಾಡಿದ್ದೀನಿ. 7 ಗಂಟೆಗೆ ಶೋ. ನಿಮ್ಮ ಅತ್ತಿಗೆಗೂ ಹೇಳ್ಬಿಡು. ಅವಾಗ್ಲಿಂದ ಕೂಗ್ತಾನೆ ಇದ್ದೀನಿ, ಅವಳು ಅಡುಗೆ ಮನೆ ಬಿಟ್ಟು ಬರ್ತಾನೆ ಇಲ್ಲ.
ಅಣ್ಣ, ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀನು ಹೇಳಿದ್ರೆ ಅದಕ್ಕೆ ತುಂಬಾನೇ ಖುಷಿ ಪಡ್ತಾರೆ. ನೀನೇ ಹೇಳು ಅವ್ರಿಗೆ ಈ ವಿಷಯನ.
ಏನಿಲ್ಲ, ಅವಳಿಗೆ ನನಗಿಂತ ನೀನು ಹೇಳಿದ್ರೇನೆ ಖುಷಿ ಜಾಸ್ತಿ.
ಅಣ್ಣ, ಸುಮ್ಮನೆ ನಿಮ್ಮಿಬ್ಬರ ಮಧ್ಯೆ ನಾನು ಯಾಕೆ? ನೀವು ಆರಾಮಾಗಿ ಹೋಗಿ ಬನ್ನಿ.
ನೀನು ನೋಡಿದ್ರೆ ಹೀಗೆ ಹೇಳ್ತೀಯ, ಆದ್ರೆ ನಿಮ್ಮ ಅತ್ತಿಗೆ ಅಂಜಲಿ ಬರ್ದೆ ನನ್ನ ಮೂವಿಗೆ ಬರೋದೇ ಇಲ್ಲ ಅಂತ ಹೇಳ್ತಾಳೆ ಗೊತ್ತಾ? ಅದಕ್ಕೆ ಹೇಳಿದ್ದು ನೀನೇ ಹೋಗಿ ಅವಳಿಗೆ ವಿಷಯ ಹೇಳು ಅಂತ.
ಇಲ್ಲ ಅಣ್ಣ, ನೀನೇ ಅದಕ್ಕೆ ಹೇಳು.
ಸರಿ ಬಿಡು, ನಾನೇ ಹೇಳ್ತೀನಿ.
ಏನ್ರಿ, ನಾನು ಅಲ್ಲೇನೋ ಕೆಲಸ ಮಾಡ್ತಾ ಇದ್ದೀನಿ, ಅವಾಗ್ಲಿಂದ ಪ್ರಾರ್ಥನಾ ಪ್ರಾರ್ಥನಾ ಅಂತ ಕೂಗ್ತಾನೆ ಇದ್ದೀರಾ, ಏನ್ ವಿಷಯ?
ಪ್ರಾರ್ಥನಾ, ಹೋಗಿ ಬೇಗ ರೆಡಿಯಾಗು. ಇವತ್ತು ನಾನು, ನೀನು, ಅಂಜಲಿ ಮೂರು ಜನನು ಮೂವಿಗೆ ಹೋಗ್ತಾ ಇದ್ದೀವಿ. 7 ಗಂಟೆಗೆ ಶೋ, ಬೇಗ ರೆಡಿಯಾಗಿ ಹೋಗು.
ಏನು ಮೂವಿಗ?
ಹೌದು, ನಾನು ನೀನು ಮೂವಿಗೆ ಹೋಗಿ ತುಂಬ ದಿನಗಳಾಗೋಯ್ತಲ್ವಾ? ಹೇಗೂ ಅಂಜಲಿನೂ ಬಂದಿದ್ದಾಳಲ್ವಾ, ಅವಳನ್ನು ನಮ್ಮ ಜೊತೆ ಕರ್ಕೊಂಡು ಹೋಗೋಣ.
ಅವಳು ಯಾಕ್ರಿ ನಮ್ಮ ಜೊತೆ? ನಾವಿಬ್ರು ಖುಷಿಯಾಗಿ ಜೊತೆಯಾಗಿ ಮೂವಿ ನೋಡಕ್ ಹೋಗೋಣ. ನೋಡಿ, ಅವಳು ಬಂದ್ರೆ ನಾನು ಬರಲ್ಲ.
ಇದೇನಿದು ಹೀಗೆ ಹೇಳ್ತಿದ್ಯಾ? ನಾವು ಎಲ್ಲೇ ಹೋದ್ರು ರೀ ಅಂಜಲಿನ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೆ.
ಅದೆಲ್ಲ ಇವಾಗ ಬೇಕಾಗಿಲ್ಲ. ನಾವಿಬ್ರು ಹೋಗೋದಿದ್ರೆ ಹೋಗೋಣ, ಇಲ್ಲ ಅಂದ್ರೆ ಮೂವಿನೇ ಬೇಡ.
ಅಯ್ಯೋ ದೇವ್ರೆ, ಈ ಮನೇಲಿ ಏನ್ ನಡೀತಿದೆ? ಯಾಕೆ ಮನೆಯವರೆಲ್ಲ ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ?
ಅಂತೂ ಶಾರದಾ ಒಬ್ರಿಗೊಬ್ರಿಗೆ ತಂದಿಟ್ಟು ಏನು ಗೊತ್ತಿಲ್ಲ ಅನ್ನೋ ಹಾಗೆ ತನ್ನ ಪಾಡಿಗೆ ತಾನು ಊರಿಗೆ ಹೋಗಿರ್ತಾಳೆ. ಇಷ್ಟಕ್ಕೆಲ್ಲ ಕಾರಣ ಶಾರದಾ ಅಂತ ಮನೆಯವರಿಗೆಲ್ಲ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.